Cold bones. Yeah, that's me.
Friends, ನಾನು Malavalli Manja. ಈ ವಿಡಿಯೋದಲ್ಲಿ ಏನಪ್ಪ ಅಂದರೆ, ನಾನು ಬುಟಿಕ್ ಓಪನ್ ಮಾಡಿ ಇವಾಗ ಒಂದು ವೀಕ್ ಆಯಿತು. ಅದಕ್ಕೆ ಬೇಕಾಗಿರತಕ್ಕಂಥ ಮೆಟೀರಿಯಲ್ ಅಂದರೆ ಮಿಷಿನು ಮತ್ತು ಐರನ್ ಬಾಕ್ಸ್ ತಗೊಂಡೆ. ಹಾಗೆಯೇ ಈ ವಿಡಿಯೋದಲ್ಲಿ ಏನಪ್ಪ ಅಂದರೆ, ಐರನ್ ಬಾಕ್ಸು ಕಂಪಲ್ಸರಿ ಒಂದು ಬುಟಿಕ್ ಮಾಡಬೇಕು ಅಂದರೆ ಮೇನ್ ಇಂಪಾರ್ಟೆಂಟು ಐರನ್ ಬಾಕ್ಸನ್ನೇ. ಯಾಕೆ ಅಂತಂದರೆ ಕೆಲವೊಂದು ಬಟ್ಟೆಗಳು ಸಿಂಕ್ ಬಟ್ಟೆಗಳು ಬರ್ತವೆ, ಅಂದರೆ ಸಿಂಕ್ ಆಗೋ ಬಟ್ಟೆಗಳು ಬರ್ತವೆ. ಅದು ಸಿಂಕ್ ಮಾಡ್ದೇ ನಾವೇನಾದರೂ ಸ್ಟಿಚಿಂಗ್ ಮಾಡ್ತು ಅಂದರೆ ಏನಾಗುತ್ತೆ ಅಂದರೆ, ಟೈಲರ್ಗಳಿಗೆಲ್ಲ ಗೊತ್ತೇ ಇರ್ತದೆ ವಿಚಾರ. ಸಿಂಕ್ ಮಾಡದೆ ನಾವೇನಾದರೂ ಹೊಲಿತು ಅಂದರೆ ಅದೇನಾಗುತ್ತೆ, ಸಿ ಹೊಲ್ದಾದ್ಮೇಲೆ ನಾವೇನಾದರೂ ಐರನ್ ಮಾಡೋಕೆ ಹೋಗ್ತು ಅಂದರೆ ಬಟ್ಟೆ ಸಿಂಕ್ ಆಗೋಗುತ್ತೆ, ಲೈನಿಂಗ್ ಮಾತ್ರ ಹಂಗೆ ಇರುತ್ತೆ. ಹಾಗಾಗಿ ನಾವು ಬುಟಿಕಲ್ಲಿ ಯೂಸ್ ಮಾಡೋದು ನಾರ್ಮಲ್, ಕೆಲವರು ನಾರ್ಮಲ್ಲೇ ಯೂಸ್ ಮಾಡ್ತಾರೆ, ಆಟೋಮೆಟಿಕ್ ಏನು ಬರುತ್ತೆ ಐರನ್ ಬಾಕ್ಸು ಅದನ್ನೇ ಯೂಸ್ ಮಾಡ್ತಾರೆ. ಬಟ್ ನಾವು ಆ ಥರ ಯೂಸ್ ಮಾಡಲ್ಲ. ನಾವು ಯೂಸ್ ಮಾಡೋದೇನಿದ್ರೂ ಸ್ಟೀಮ್ ಐರನ್. ಅಂದರೆ ಸ್ಟೀಮ್ ಅಂದರೆ ವಾಟ್ರ್ ಹಾಕ್ಬಿಟ್ಟು ವಾಟ್ರಿಂದ ಸ್ಟೀಮ್ ಬರ್ತದೆ. ಸ್ಟೀಮ್ ಬಂದಾಗ ಏನಾಗುತ್ತೆ, ಆ ಬಟ್ಟೆಯಲ್ಲಿ ಎಷ್ಟೇ ಸಿಂಕ್ ಇದ್ರೂ ಕೂಡ ಆ ಸಿಂಕು ಮತ್ತು ಮುದುರು ಇರುವಂಥ ಕಲೆಗಳೆಲ್ಲ ಪ್ರತಿಯೊಂದನ್ನು ಕೂಡ ಹೊಟ್ಟೋಗುತ್ತೆ. ಅದನ್ನು ಫಸ್ಟ್ ಐರನ್ ಮಾಡಿ ಕಟ್ ಮಾಡಿ ಆಮೇಲೆ ಸ್ಟಿಚಿಂಗ್ ಮಾಡಿ ಮತ್ತೆ ಇನ್ನೊಂದು ಸಾರಿ ಲಾಸ್ಟಲ್ಲಿ ಫಿನಿಶಿಂಗ್ ಮಾಡ್ಬೇಕಾದ್ರೆ ಮಾತ್ರ ಇನ್ನೊಂದು ಸತಿ ಐರನ್ ಮಾಡ್ತೀವಿ. ಈ ಥರ ಫಿನಿಶಿಂಗ್ ಮಾಡ್ತೀವಿ. ಅದು ಕೆಲವರು ಏನು ಮಾಡ್ತಾರೆ ಅಂದರೆ, ಕೆಲವೊಂದು ಬುಟಿಕ್ಗಳಲ್ಲಿ ನಾರ್ಮಲ್ ಇದನ್ನೇ ಯೂಸ್ ಮಾಡ್ತಾರೆ. ಅಂದರೆ ಏನಪ್ಪ ಅಂದರೆ ನಾರ್ಮಲ್ಲು ಆಟೋಮೆಟಿಕ್ ಬರ್ತಾವಲ್ಲ, ಆ ಐರನ್ ಬಾಕ್ಸ್ಗಳನ್ನ ಯೂಸ್ ಮಾಡ್ತಾರೆ. ಬಟ್ ನಾವು ಆ ಥರ ಮಾಡಲ್ಲ, ಸ್ಟೀಮ್ ಐರನ್ನೇ ಯೂಸ್ ಮಾಡೋದು. ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ ಅದು steam iron box, ಬಟ್ ಏನು ಮಾಡೋಕ್ಕಾಗಲ್ಲ, ತಗೊಳ್ಳೇಬೇಕಾಗ್ತದೆ. ಈಗ ಈ ವಿಡಿಯೋದಲ್ಲಿ ಅದೇ ಸ್ಟೀಮ್ ಐರನ್ ಬಾಕ್ಸ್ ತಗೊಂಡಿದ್ದೀನಿ. ಅದ್ರನ್ನ ಅನ್ಬಾಕ್ಸಿಂಗು ವಿಡಿಯೋನ ಮಾಡೋಣ ಅಂತ ಅಂದ್ಬಿಟ್ಟು ಮಾಡಿದ್ದೀನಿ. ನೋಡಿ, ನಿಮಗೂ ಬೇಕು ಅಂದರೆ ತಗೊಳ್ಳಿ. ಇದ್ರ ಪ್ರೈಸ್ ಎಷ್ಟಾಗುತ್ತಪ್ಪ ಅಂತಂದರೆ, ಒಂದೊಂದು ಕಡೆ ಒಂದೊಂದು ಥರ ಪ್ರೈಸ್ ಇರುತ್ತೆ. ನಾನು ತಗೊಂಡಿರೋದು ಎಲ್ಲಿ ಅಂತಂದರೆ ಚಿಕ್ಕಪೇಟೆನಲ್ಲಿ. ಚಿಕ್ಕಪೇಟೆ ಅದು ಸುಮಾರು ಅಂಗಡಿಗಳಿದಾವೆ ಚಿಕ್ಕಪೇಟೆನಲ್ಲಿ, ಒಂದು ಅಂಗಡಿ ಅಂತಲ್ಲ. ಆ ಒಂದು ಅಂಗಡಿ ಹೆಸರು ಹೇಳಿದ್ರೆ ಸುಮ್ಮನೆ ಇದಾಗುತ್ತೆ ಬ್ರ್ಯಾಂಡ್ ಅಂತ ಅಂದ್ಬಿಟ್ಟು ಬೇಡ. ಚಿಕ್ಕಪೇಟೆನಲ್ಲಿ ನೀವೇ ಹೋಗಿ ಸುಮಾರು ಅಂಗಡಿಗಳಿದ್ದಾವೆ. ಇಲ್ಲ ಅಂತಂದರೆ ಮೆಜೆಸ್ಟಿಕ್ ಹತ್ರ ಬಿನ್ನಿಪೇಟೆ ಬರ್ತದೆ. ಮೆಜೆಸ್ಟಿಕ್ ಹತ್ರ ಬಿನ್ನಿಪೇಟೆ ಅಂದರೆ ಉಪ್ಪಾರಪೇಟೆ ಪೊಲೀಸ್ ಸ್ಟೇಷನ್ ಏನಿದೆ ಅದ್ರ ಆಪೋಸಿಟೇ ಸುಮಾರು ಅಂಗಡಿಗಳಿದ್ದಾವೆ, ಮಿಷಿನ್ ಅಂಗಡಿಗಳಿದ್ದಾವೆ, ಹೊಸ ಹೊಸ ಮಿಷಿನ್ಗಳು. ಮತ್ತು ಮಿಷಿನ್ ನಾವು ಅಲ್ಲೇ ತಗೊಂಡೆ, ಮಿಷಿನು ಮತ್ತು ಐರನ್ ಬಾಕ್ಸ್ ಎಲ್ಲ ಅಲ್ಲಿ ತಗೊಂಡೆ. ಅದು ಎಷ್ಟಪ್ಪ ಬೀಳ್ತು ರೇಟು ಅಂದರೆ, ನನಗೆ ನಾ ತಗೊಂಡು ಮಾಡಲು silver star three hundred L ಅಂತ, silver star three hundred L ಅಂತ. ಇದಕ್ಕೆ ಎಷ್ಟಪ್ಪ ಅಂದರೆ, ನಾನು ಆನ್ಲೈನಲ್ಲಿ ಪರ್ಚೇಸ್ ಮಾಡೋಣ ಅಂತ ಅಂದ್ಬಿಟ್ಟು ಟ್ರೈ ಮಾಡಿದೆ ಆನ್ಲೈನಲ್ಲಿ, ಬಟ್ ಸಿಕ್ಕಾಪಟ್ಟೆ ರೇಟ್ ಜಾಸ್ತಿ. ನನಗೆ ಗೊತ್ತಿರಲಿಲ್ಲ ಅಷ್ಟಾಗುತ್ತೆ ಅಂತ. ನಾವು ಆಫ್ಲೈನ್ಗೆ ಹೋದಾಗಲೇ ಗೊತ್ತಾಗುತ್ತೆ ನನಗೆ ರೇಟ್ ಎಷ್ಟು ಅಂತ ಅಂದ್ಬಿಟ್ಟು. ಅದು ಆನ್ಲೈನಲ್ಲಿ ಇಲ್ಲ ಅಂದ್ರೂ ಮೂರು ಸಾವಿರ ರೂಪಾಯಿ, ಮೂರು ಸಾವಿರದ ಇನ್ನೂರು, ಮೂರು ಸಾವಿರದ ನಾನ್ನೂರು, ಮೂರು ಸಾವಿರದ ಐನೂರು ಅಷ್ಟೆಲ್ಲ ತೋರಿಸ್ತಾ ಇತ್ತು. ಬಟ್ ನಾನೇನು ಮಾಡಿದೆ, ಅಲ್ಲಿ ಹೋದಾಗ ಆಫ್ಲೈನ್ ಹೋದಾಗ Normal silver star E S ಅಂತ ಬರ್ತದೆ, ಅದು ಮಾಡಲ್ ಹೆಸರು. Silver star E S three hundred ಅಂತ ಬರ್ತದೆ ಅಷ್ಟೇ. ಅದಕ್ಕೆ ಅವ್ರು ಹೇಳಿದ್ದು ಎರಡು ಸಾವಿರ ರೂಪಾಯಿ ಹೇಳಿದ್ರು. ಈಗ ನಾ ತಗೊಂಡಿರೋದು silver star E S three hundred L ಅಂತ. ಎಲ್ ಅಂದರೆ ಏನಿಲ್ಲ, ಅದ್ರ ಲಾರ್ಜ್ ಅಂತ, ಅಂದರೆ ಸ್ವಲ್ಪ ದೊಡ್ಡದು ಬರುತ್ತೆ. ನಾ ತಗೊಂಡಿರೋದು ಸ್ವಲ್ಪ ದೊಡ್ಡದು ಬರುತ್ತೆ. ಅದು ಇನ್ನೊಂದು ಇರೋದು ಬರೀ ತ್ರೀ ಹಂಡ್ರೆಡ್ ಅಂತ ಏನಿದೆ ಅದು ಮಾಮೂಲಿ ಮೀಡಿಯಮ್ ಸೈಜ್ ಬರುತ್ತೆ ಅದು. ಅದಕ್ಕೆ ಎರಡು ಸಾವಿರ, ಇದಕ್ಕೆ ಎರಡು ಸಾವಿರದ ಇನ್ನೂರು ಮುನ್ನೂರು ಹೇಳಿದ್ರು. ನಾನು ಇನ್ನೂರು ಮುನ್ನೂರು ರೂಪಾಯಿಗೆಲ್ಲ ಏನಕ್ಕೆ ನೋಡೋದು, ಸ್ವಲ್ಪ ದೊಡ್ಡದೇ ತಗೊಳ್ಳೋಣ, ಚೆನ್ನಾಗಿರೋ ತಗೊಳಕ್ಕೆ ಬಾಳಿಕೆ ಬರಬೇಕು ಅಂತ ಹೇಳ್ಬಿಟ್ಟು ತಗೊಂಡಿದ್ದೀನಿ. ನೋಡಿ, ನೀವು ಬೇಕು ಅಂತಂದರೆ ನೀವು ಕೂಡ ಆನ್ಲೈನಲ್ಲಿ ದಯವಿಟ್ಟು ಪರ್ಚೇಸ್ ಮಾಡಬೇಡಿ. ಆನ್ಲೈನಲ್ಲಿ ಸಿಕ್ಕಾಪಟ್ಟೆ ರೇಟ್ಗಳನ್ನ ಜಾಸ್ತಿ ಹಾಕಿ ಹಾಕಿದ್ದಾರೆ. ನಾನು ನೋಡಿ ನೋಡಿ ಹುಡುಕಿ ಸಾಕಾಯಿತು, ಹಾಗಾಗಿ ನಾನು ಅಲ್ಲೇ ಡೈರೆಕ್ಟಾಗಿ ತಗೊಂಡೆ. ನಿಮಗೂ ಬೇಕು ಅಂದರೆ ಎರಡು ಸಾವಿರದ ಇನ್ನೂರು ಅಥವಾ ಮುನ್ನೂರು ಅಥವಾ ಎರಡೂವರೆ ಸಾವಿರ ರೂಪಾಯಿ ಒಳಗಡೆ ನಿಮಗೆ ಸ್ಟೀಮ್ ಐರನ್ ಬಾಕ್ಸ್ ಬೇಕು ಅಂದರೆ ಎರಡೂವರೆ ಸಾವಿರದ ಐನೂರು ರೂಪಾಯಿ ಒಳಗಡೆ ಚೆನ್ನಾಗಿರೋ ಐರನ್ ಬಾಕ್ಸು ಸಿಗುತ್ತೆ. ನೀವು ಚಿಕ್ಕಪೇಟೆಯಲ್ಲಿ ಅಥವಾ ಅಂತಂದರೆ ಬಿನ್ನಿಪೇಟೆ ಮೆಜೆಸ್ಟಿಕ್ ಹತ್ರ ಬರುತ್ತೆ, ಅಲ್ಲೋಗಿ ನೀವು ಎಲ್ಲಿ ಬೇಕಾದ್ರೂ ಪರ್ಚೇಸ್ ಮಾಡಿ. ಒಟ್ಟಲ್ಲಿ ಆಫ್ಲೈನ್ ಪರ್ಚೇಸ್ ಮಾಡಿ, ನೀವು ಅಲ್ಲೇ ಅಂತಲ್ಲ, ಚಿಕ್ಕಪೇಟೆ ಬಿನ್ನಿಪೇಟೆಲೇ ಅಂತಲ್ಲ, ನೀವು ಆಫ್ಲೈನಲ್ಲಿ ಪರ್ಚೇಸ್ ಮಾಡಿ, ಆನ್ಲೈನ್ಗೆ ಹೋಗಲೇಬೇಡಿ. ಆನ್ಲೈನ್ಗೆ ಹೋಯ್ತು ಅಂದರೆ ಸಿಕ್ಕಾಪಟ್ಟೆ ದುಡ್ಡನ್ನು ಜಾಸ್ತಿ ಇಟ್ಟಿದ್ದಾರೆ ಅಂತ ಹೇಳ್ಬೋದು. ಹಾಗಾಗಿ ಮಿಷಿನ್ ತಗೊಂಡ್ರು ಅಷ್ಟೇ, ನೀವು ಆಫ್ಲೈನೇ ತಗೊಳ್ಳಿ, ಆನ್ಲೈನ್ಗೆ ತಗೋ ಯಾರೋ ಆನ್ಲೈನ್ ಮಿಷಿನ್ ತಗೊಳ್ಳಲ್ಲ. ಮಿಷಿನು ಕೂಡ ನೆಕ್ಸ್ಟ್ ವೀಡಿಯೋದಲ್ಲಿ, ಈ ವಿಡಿಯೋ ಆದಮೇಲೆ ನೆಕ್ಸ್ಟ್ ವೀಡಿಯೋ ನಾನು ಮಿಷಿನ್ದು ಹಾಕಿದ್ದೀನಿ, ನಾ ತಗೊಂಡ್ರೆ ಜಾಕ್ ಮಿಷಿನು, ಅದು ಎಷ್ಟಾಯಿತು ಅಂದ್ಬಿಟ್ಟು ಆ ವಿಡಿಯೋದಲ್ಲಿ ಹೇಳ್ತೀನಿ. ಈಗ ಸದ್ಯಕ್ಕೆ ಈ ಸಿಲ್ವರ್ ಸ್ಟಾರ್ ಏನಿದೆ ಇದು ಎರಡು ಸಾವಿರದ ಮುನ್ನೂರು ರೂಪಾಯಿನೋ ಬೀಳ್ತು ನನಗೆ, ಎರಡು ಸಾವಿರದ ಮುನ್ನೂರು ರೂಪಾಯಿ ಬಿದ್ದಿದೆ. ನೀವು ಹೋಗಿ ಒಂದ್ಸರಿ ಈ ವಿಡಿಯೋ ನೋಡ್ಬಿಟ್ಟು ನಿಮ್ಗೆ ಏನಾದ್ರು ಬೇಕು ಅಂದರೆ ಬುಟಿಕ್ ಯಾರು ಯಾರು ನೋಡ್ತಾ ಹೋದರೆ ಬೇಕು ಅಂದರೆ ನೀವು ಇದನ್ನು ಪರ್ಚೇಸ್ ಮಾಡ್ಬೋದು ಅಂತ ಹೇಳ್ತಾ ನೋಡಿ ಇವಾಗ ರಿವ್ಯೂ ವಿಡಿಯೋ ಹಾಕ್ತೀನಿ.
ಫಸ್ಟ್ ನೋಡಿ ಸಿಲ್ವರ್ ಸ್ಟಾರು. ಈ ಸಿಲ್ವರ್ ಸ್ಟಾರ್ ಐರನ್ ಬಾಕ್ಸಲ್ಲಿ ಏನೇನು ಐಟಮ್ ಕೊಡ್ತಾರೆ ಮತ್ತು ಏನೇನು ಫ್ಯೂಚರ್ಗಳಿದೆ ಹೇಳ್ತೀನಿ ನೋಡಿ. ಈ ಸಿಲ್ವರ್ ಸ್ಟಾರ್ ಐರನ್ ಬಾಕ್ಸು ಇದರಲ್ಲಿ ಫಸ್ಟು ನೋಡಿ, ಇದೊಂದು ಸ್ಟ್ಯಾಂಡು, ಇದು ಮಡಗಕ್ಕೆ, ಐರನ್ ಬಾಕ್ಸ್ ಮಡಗಕ್ಕೆ ಸ್ಟ್ಯಾಂಡು, ಇದೊಂದು ಸ್ಟ್ಯಾಂಡ್ ಬರ್ತದೆ. ಇದೊಂದು ಐರನ್ ಬಾಕ್ಸ್ ಮಡಗಕ್ಕೆ ಇದೊಂದು ಸ್ಟ್ಯಾಂಡ್ ಕೊಟ್ಟಿದ್ದಾರೆ. ಮತ್ತು ಇದೊಂದು ನೀರು ತುಂಬಕ್ಕೆ ವಾಟ್ರ್, ಯಾಕೆಂದರೆ ವಾಟ್ರ್ ಬರಬೇಕಲ್ವ. ಈಗ ಇದ್ರೊಳಗಡೆ ಒಂದಷ್ಟು ಐಟಮ್ ಕೊಟ್ಟಿದ್ದಾರೆ, ಅದೇ ಪೈಪು ಮತ್ತು ವೈಯರು, ಆ ವೈಯರೆಲ್ಲ ಕನೆಕ್ಟ್ ಮಾಡೋಕ್ಕೆ ಇದು ಸ್ಟ್ಯಾಂಡ್ ಒಂದು ಕಡ್ಡಿ ಎಲ್ಲ ಕೊಟ್ಟಿದ್ದಾರೆ. ನೋಡಿ, ಇದನ್ನು ನೋಡಿ ಇಲ್ಲಿಗೆ ಹಾಕಿ ಫಸ್ಟು ಇಲ್ಲಿಗೆ ಹಾಕಬೇಕು ನೋಡಿ, ಇಷ್ಟೇ. ಇದನ್ನು ಹ್ಯಾಂಗ್ ಮಾಡೋಕ್ಕೆ, ಇದನ್ನು ನೀರನ್ನ ಹ್ಯಾಂಗ್ ಮಾಡ್ಬೇಕಲ್ವ, ಆ ನೀರನ್ನ ಹ್ಯಾಂಗ್ ಮಾಡೋಕ್ಕೆ ಇದು ಟರ್ನಿಂಗ್ ಆಗಿರುತ್ತೆ ನೋಡಿ, ಈ ರೀತಿ ಇರುತ್ತೆ ನೋಡಿ. ಇದು ಇದು ಸಪ್ರೇಟ್ ಕೊಟ್ಟಿರ್ತಾರೆ ಅಲ್ಲ, ಇದು ಸಪ್ರೇಟ್. ಇದನ್ನು ನೋಡಿ, ಈ ಥರ ಹ್ಯಾಂಗ್ ಮಾಡ್ಬೇಕಲ್ವಾ? ಹ್ಞೂ ಹ್ಯಾಂಗ್ ಮಾಡೋಕ್ಕೆ ಇದು ಡಬ್ಬ. ಅದಾದಮೇಲೆ ಇದು ನೋಡಿ, ಇವೆಲ್ಲ ಪೈಪು ಮತ್ತು ನೀರು ಬರೋಕ್ಕೆ ಇವೆಲ್ಲ ಇವು. ಅದಾದಮೇಲೆ ಮೇನ್ ಇಂಪಾರ್ಟೆಂಟು ಐರನ್ ಬಾಕ್ಸ್. ಒಳಗಡೆ ಏನಿಲ್ಲ, ಖಾಲಿ ಬಾಕ್ಸ್, ಖಾಲಿ ಬಾಕ್ಸ್ ಇದೆ ಅಷ್ಟೇ. ನೋಡಿ, ಇದು ಐರನ್ ಬಾಕ್ಸ್. ಏನು ಕ್ವಾಲಿಟಿ ಇದೆ ಐರನ್ ಬಾಕ್ಸ್ ನೋಡಿ. ಈ ಥರ ಇದು ಸ್ವಿಚ್ಚು ನೋಡಿ, ವೈಯರು ಇಷ್ಟು ವೈಯರ್ ಬಂದಿದೆ. ನೆಕ್ಸ್ಟು ಇದು Silver Star T S three hundred L ಅಂತ ಮಾಡಲ್ ನೋಡಿ, ಮಾಡಲ್ ನೇಮು ಈ ಥರ ಬರ್ತದೆ. ಮಾಡಲ್ ನೇಮು ನೋಡಿದ್ರಾ, ತ್ರೀ ಹಂಡ್ರೆಡ್ ಎಲ್ ಅಂತ. ಇದು ಹೆಚ್ಚು ಕಮ್ಮಿ ಮಾಡ್ಕೊಳ್ಳೋಕ್ಕೆ one two three four five, ಇದು ಆಫ್. ಇದು ಇದನ್ನು ಒಂದು ಕಡೆ ಹಿಂಗೆ ಆಫ್ ಮಾಡಿ ಹಿಂಗೆ ಆಫ್ ಮಾಡಿದ್ರೆ ಆಫ್ ಆಗುತ್ತೆ. ಕಮ್ಮಿ ಹೀಟ್ ಬೇಕು ಅಂದರೆ ಒಂದು, ಜಾಸ್ತಿ ಹೀಟ್ ಬೇಕಂದ್ರೆ ಎರಡು, ಇನ್ನೂ ಜಾಸ್ತಿ ಬೇಕಂದ್ರೆ ಮೂರು. ಎರಡೇ ಸಾಕು ನಮ್ಗೆ. ಲೇಡೀಸ್ ಬಟ್ಟೆಗಳಿಗೆಲ್ಲ ಎರಡೇ ಸಾಕು. ಈ ಥರ ಇರ್ತದೆ. ಇದಕ್ಕೆ ಇಲ್ಲಿದೆ ನೋಡಿ ಪೈಪ್. ಹೌದು, ಸ್ಪ್ರಿಂಗ್ ಕೊಟ್ಟಿದ್ದಾರೆ. ಇದು ಸ್ಪ್ರಿಂಗು, ಇದು ಸ್ಪ್ರಿಂಗು ನೋಡಿ, ಪೈಪ್ ಇದೆಯಲ್ಲ, ಇದನ್ನ ಇಲ್ಲಿಗೆ ಹಾಕೋಬೇಕು ಫಸ್ಟ್. ನೋಡಿ, ಕ್ಯಾಪ್ ಕೊಟ್ಟಿರ್ತಾರೆ, ಈ ಕ್ಯಾಪ್ನ ಓಪನ್ ಮಾಡಬೇಕು. ಕ್ಯಾಪ್ನ ಓಪನ್ ಮಾಡಿ ಇದೆಯಲ್ಲ, ಪೂರ್ತಿ ಈ ಥರ ಪೂರ್ತಿ ಅದು ಪೂರ್ತಿ ವಾಟರ್ ಇದ್ದ ಹೋಗ್ಬೇಕು. ಕೈ ಸ್ವಲ್ಪ ಊರು ಕಟ್ ಮಾಡ್ಬಿಟ್ಟಿದ್ದೀನಿ, ಆಯ್ತಾ ಇಲ್ಲ. ಪೂರ್ತಿ ಹಾಕೋದು ಸಾಕು. ಇದಕ್ಕೆ ಈ ಸ್ವಿಂಗ್ ಇದೆಯಲ್ಲ, ಈ ಸ್ವಿಂಗನ್ನು ಮಾಡ್ಬೇಕು ನೋಡಿ, ಒಳಗಡೆ ಹಾಕ್ಬೇಕು. ಇದು ಈಚೆ ಬರಬಾರ್ದು ನೋಡಿ. ಈಗ ಅಳ್ಳಾಡಲ್ಲ, ಇದು ಹಿಂಗಿರ್ತದೆ ಸ್ವಿಂಗ್ ನೋಡಿ. ಹಿಂಗಾದ್ಮೇಲೆ ಇವೆರಡಕ್ಕೂ ಸೇರಿಸಿ ನೋಡಿ, ಇವೆರಡಕ್ಕೂ ಸೇರಿಸಿ ಈ ಕೊಂಡಿಗಳು ಏನಿದಾವೆ, ಈ ಕೊಂಡಿಗಳು ಕೊಟ್ಟಿರ್ತಾರೆ ನೋಡಿ. ಇದು ಮತ್ತು ಇದು ನೋಡಿ, ಹಿಂಗೆ ಸೇರಿಸ್ಬಿಡ್ಬೇಕು. ಓಕೆ ನೋಡಿ, ಹಿಂಗೆ ಉದ್ದಕ್ಕೂ ಎಷ್ಟು ಉದ್ದ ಆಗುತ್ತೆ ಅಷ್ಟು ಉದ್ದಕ್ಕೆ ಈ ಥರ ನೋಡ್ಕೊಳ್ಳಿ, ನೋಡ್ಕೊಂಡು ಸೇರಿಸಿ ಅಷ್ಟೇ. ಇದಕ್ಕಿದು ಹಿಂಗೆ ಪೂರ್ತಿ ಪೂರ್ತಿ ಸೆಟಪ್ ಮಾಡಬೇಕು ನೋಡಿ. ಆಯಿತಾ? ಇದಂಗೆ ಇದು ಇದೊಂದು ಇಲ್ಲಿಗೊಂದು, ಇದು ಸ್ಟ್ರೈಟ್ ಇರಬೇಕು ಪೈಪ್ ನೋಡಿ. ಆಯ್ತಲ್ಲ, ಇಲ್ಲಿಗೊಂದು ಇಲ್ಲಿಗೊಂದು ಓಕೆ. ಮತ್ತು ಇದು ಅಷ್ಟೇ, ಇಲ್ಲಿಗೊಂದು ಇಲ್ಲಿಗೊಂದು.
ಈ ಥರ ಇದಾದಮೇಲೆ ನೋಡಿ ಇಲ್ಲೇ ಕೊಟ್ಟಿದ್ದಾರೆ ಇದೊಂದೆರಡು. ಇದನ್ನು ಬೇಕು ಅಂದರೆ ನೀವು ನುಲ್ಕೋಬೋದು ಹಿಂಗೆ. ಇದನ್ನು ಬೇಕು ಅಂದರೆ ಇದನ್ನು ನುಲ್ಕೊಳ್ಳಿ, ತೊಂದರೆ ಇಲ್ಲ. ನೋಡಿ ಇಷ್ಟೇ. ಇದನ್ನು ಬೇಕು ಅಂದರೆ ನೀವು ಎರಡು ರೌಂಡ್ ನೋಡಿ ಅಷ್ಟೇ. ಇದನ್ನು ನೋಡಿ ಈ ಪೈಪ್ನ ಇಲ್ಲಿಗೆ ಹಾಕ್ಬೇಕು ನೋಡಿ, ಇಷ್ಟೇ. ಹಾಕ್ಬಿಟ್ಟು ಇಲ್ಲಿ ನೀರು ತುಂಬಿಟ್ಟು ವಾಟ್ರ್ ಬಿಡಬೇಕು ಅಷ್ಟೇ. ಇಲ್ಲಿ ನೀರು ಬಿಟ್ಬಿಟ್ರೆ ಹೋಗಿ ಇದು ಸೆಟಪ್ಪು. ಇದು ಸ್ವಿಚ್ ಹಾಕ್ಬೇಕು ಇಷ್ಟೇ ನೋಡಿ, ಇಷ್ಟೇ ಇಷ್ಟು ಸೆಟಪ್ಪು ನೋಡಿ. ಇದೆಯಲ್ಲ, ಇದು ಇಟ್ಕೊಂಡು ಇದ್ರ ಮೇಲೆ ಇಟ್ಕೊಳತ್ತೆ. ಇದನ್ನು ಹಿಂಗೆ ಇಟ್ಕೊಳ್ಳೋದು, ಇದನ್ನು ಹ್ಯಾಂಗ್ ಮಾಡಬೇಕು, ಇದನ್ನ ಇದನ್ನು ಹ್ಯಾಂಗ್ ಮಾಡೋದು, ಇದನ್ನು ಹಿಡಿಯೋದು ನೋಡಿ. ಇಷ್ಟೇ ಸೆಟಪ್ ಇದು ನೋಡಿ. ಇದು ಇಲ್ಲಿ ಇಡೋದು, ಇದನ್ನು ಹ್ಯಾಂಗ್ ಮಾಡೋದು, ಇದನ್ನು ಸ್ವಿಚ್ ಹಾಕೋದು. ಹಾಕಿದ್ರೆ ಮುಗೀತು ಸೆಟಪ್. ನಾಳೆ ಆನ್ ಮಾಡಿ ತೋರಿಸ್ತೀನಿ, ಅವಾಗ ನೋಡಿ. ಒಂದ್ಸತಿ ವಾಟರ್ ಹಾಕಿ.
ಇದು ಲೇಡೀಸ್ ಬಟ್ಟೆಗಾಗಿರೋದ್ರಿಂದ ಎರಡೇ ಸಾಕು. ಇದು ಏನಿದೆ ಇದು ಬರೀ ಎರಡೇ ಸೆಟ್ ಮಾಡ್ಕೊಳ್ಳಿ ಲೇಡೀಸ್ ಬಟ್ಟೆಗೆ. ಜೆಂಟ್ಸ್ ಬಟ್ಟೆಗಾದರೆ ಸ್ವಲ್ಪ ಜಾಸ್ತಿ ತಿಕ್ಕಿರ್ತವೆ ಬಟ್ಟೆಗಳು, ಅಂಥವಕ್ಕೆ ಮಾತ್ರ ಮೂರು ಮಾಡ್ಕೋಬೇಕು, ಮೂರು ನಾಲ್ಕು. ಈ ಲೇಡೀಸ್ ಬಟ್ಟೆಗಳಿಗೆಲ್ಲ ಒಂದು ಎರಡಿದ್ರೆ ಸಾಕು. ನೋಡಿ ವಾಟರ್ ಹೆಂಗೆ ಬರ್ತೈತೆ ನೋಡಿ, ವಾಟರ್ ವಾಟರ್ ಬೇಕು ಅಂದರೆ ಮಾತ್ರ ಇದ ಮುಟ್ಬೇಕು. ವಾಟರ್ ಬೇಕು ಅಂದರೆ ಇದ ಮುಟ್ಬಿಟ್ರೆ ವಾಟರ್ ಆರಾಮ್ಸೆ ಬರ್ತದೆ. ನೋಡಿ, ಲೈನಿಂಗ್ ಬಟ್ಟೆ ಅಲ್ಲ, ಲೈನಿಂಗ್ ಬಟ್ಟೆ
दुकान ओपन कर दिया।
नहीं, मेरा सिस्टर का है वाला।
अच्छा, सिस्टर है आपका, मैं सोचा आप कर दिया।
हाँ,
आप भैया
क्या?
आपका दुकान उधर ही है ना?
हाँ, उधर ही जाता है। ये वाला मेरा सिस्टर रहता है इधर का।
हाँ।
मैं मॉर्निंग है ना ओपन करके वाला का देता हूँ, आता है टेन थर्टी को, मैं जाता हूँ
ओ, शाम को कितना बजे बंद होता है ये?
Eight ओ क्लाक।
अच्छा, आठ बजे।
हाँ,
ये सेवन कितना है?
सेवन
अच्छा,
सेवन फिफ्टी थाउजेंड रहेगा एडवांस।
हाँ
हम्म, इधर ही काम करेगा पार्लर में।
हाँ, इधर ही काम करती है, बाल वाला पार्लर है ना।
हाँ, बोल दिया मैंने, उधर का जाता है।
हाँ, उधर ही काम मैं कल देखा पर टाइम नहीं था, लेट हो गया आने को, इसलिए मैं आज थोड़ा जल्दी आया।
मैं बोल दिया नहीं देखेगा एक बार। <laughs> सोमवार से ओपन कर दिया है।
सोमवार से, मंडे से।
हाँ, ये मंडे से जाएगा ना, ये मंडे से वो
पर ये काउंटर छोटा नहीं है।
थोड़ा ये है मक्का एक बनाना पड़ेगा नया वाला, थोड़ा इम्प्रूव हो गए तो करता हूँ।
हाँ, थोड़ा नहीं हो जाएगा, पार्लर है ना इधर, थोड़ा टाइम लगता है भैया।
हाँ हाँ हाँ
ठीक है, ओके ओके भैया।
हाँ हाँ।